ಬಿಟ್ಟೆ ಸಮೇತ ಬಿಡ್ಲ ಅಂತ ಹೇಳಿದೆ. ಆ ಮೊದಲಿನ ಕಟ್ಬಿಟ್ರು. ನೂರು ರೂಪಾಯಿ ಐದು ರೂಪಾಯಿ ಖರ್ಚು ಮಾಡೋದು ಯಾವನೂ ಇಲ್ಲ. ಮತ್ತು ನನ್ನ ಕಾರ್ ಇತ್ತು, ಕಾರು ಮಾರ್ಬಿಟ್ಟೆ, ಮಾಡ್ಕೊಂಡಿದ್ದೆ, ಅದು ಕಳೆದ್ಬಿಟ್ಟೆ.
ಕಾರು ಮಾರ್ಬಿಟ್ನಲ್ಲ ನೀವು.
ನೋವಾಗುತ್ತೆ, ಯಾರು ಕೇಳೋಣ?
ಒಂದು
ಯಾರು ಕೇಳ? ಎಲ್ಲ ಕಳ್ಬಿಟ್ಟು ಕ್ಯಾಶ್ ಮಾಡ್ಕೊಂಡಿದ್ದೆ, ಒಂದೆರಡು ಲಕ್ಷ ಗಂಟ ಎಲ್ಲ ಕಳ್ಬಿಟ್ಟು.
ಬಂಧುಗಳೇ, ಯಾವ ಕಲಾವಿದರಿಗೂ ಕೂಡ ಇಂತಹ ಪರಿಸ್ಥಿತಿ ಬರಬಾರ್ದು. ಮೂವತ್ತು ನಲವತ್ತು ದಶಕಗಳ ಕಾಲ ತಬಲಾ ವಾದನದಲ್ಲಿ ರಾಜ್ಯದಲ್ಲೇ ಹೆಸರು ಮಾಡಿದ್ದ ಕೊಪ್ಪದ ವೆಂಕಟಸ್ವಾಮಿ ಎಂಬ ಈ ಕಲಾವಿದರು ಅನಾರೋಗ್ಯ ಕಾರಣದಿಂದ ತಮ್ಮ ಕಾಲನ್ನು ಕಳೆದುಕೊಂಡು ಇಂದು ಒಪ್ಪೊತ್ತಿನ ತುತ್ತಿನ ಚೀಲವನ್ನು ತುಂಬಿಸಿಕೊಳ್ಳಲು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಕಲೆಯನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದರು. ಹತ್ತಾರು ನಾಟಕ ನಿರ್ದೇಶಕರು, ಹರಿಕಥಾ ದಾಸರು, ಸಂಗೀತ ಕಚೇರಿಗಳು, ವಿವಿಧ ಭಜನಾ ಕಾರ್ಯಕ್ರಮಗಳು ಸೇರಿದಂತೆ ತಬಲಾ ವಾದನವನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದ ಇವರ ಬದುಕು ಇಂದು ಅತಂತ್ರ ಸ್ಥಿತಿಯಲ್ಲಿದೆ. ಇನ್ನು ಅಷ್ಟೋ ಇಷ್ಟೋ ಚೀಟಿ ಕೂಡಿಟ್ಟ ಹಣ, ಕಾರನ್ನು ಮಾರಾಟ ಮಾಡಿ ಇದ್ದ ಹಣವನ್ನು ಕೂಡ ಖರ್ಚು ಮಾಡಿ ಸಾಲದಕ್ಕೆ ಎರಡು ಲಕ್ಷ ರೂಪಾಯಿ ಸಾಲವನ್ನು ಕೂಡ ಮಾಡಿಕೊಂಡು ತಮ್ಮ ಚಿಕಿತ್ಸೆಗಾಗಿ ಖರ್ಚು ಮಾಡಿ ಇಂದು ಜೀವನವನ್ನು ನಡೆಸಲು ಪರದಾಡುವಂತಾಗಿದ್ದು, ಕರ್ನಾಟಕ ರಾಜ್ಯದ ಕಲಾಬಂಧುಗಳು ಇವರಿಗೆ ನೆರವಿನ ಹಸ್ತ ಚಾಚಬೇಕಿದೆ. ಕೇವಲ ನೆರವಿನ ಹಸ್ತವಲ್ಲದೆ ಇವರ ಪುಟ್ಟ ಪೆಟ್ಟಿಗೆ ಅಂಗಡಿಯಲ್ಲಿ ತಬಲಾನ, ಮೃದಂಗ, ಬ್ಯಾಂಗು, ಕಾಂಗು, ಬ್ಯಾಂಡ್ ಸೆಟ್ಟು, ಡೊಳ್ಳು, ತಮಟೆ ವಾದ್ಯಗಳನ್ನು ತಯಾರು ಮಾಡಿ ಮಾರಾಟ ಮಾಡುತ್ತಾರೆ. ಜೊತೆಗೆ ರಿಪೇರಿಯನ್ನು ಕೂಡ ಮಾಡಿಕೊಡುತ್ತಾರೆ. ಹಾಗಾಗಿ ನಾವು ನೆರವಿನ ಹಸ್ತವನ್ನು ಚಾಚುವುದರ ಜೊತೆಗೆ ಇಂತಹ ಕಲಾವಿದರ ಬಳಿ ನಾವು ವಾದ್ಯ ಪರಿಕರಗಳನ್ನು ಖರೀದಿ ಮಾಡಿದರೆ ಅವರ ಬದುಕಿಗೂ ಆಸರೆಯಾಗುತ್ತದೆ. ನೆರವಿನ ಹಸ್ತ ಚಾಚುವ ಕಲಾಭಿಮಾನಿಗಳು, ಕರ್ನಾಟಕ ರಾಜ್ಯ ಜನತೆ ಈ ವಿಡಿಯೋ ಮೇಲೆ ಬರುತ್ತಿರುವ ಫೋನ್ಪೇ ನಂಬರ್ಗೆ ಸಹಾಯವನ್ನು ಮಾಡಬಹುದಾಗಿ ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿದ್ದ ಈ ಒಂದು ಕಲಾವಿದನ ಬದುಕು ಹೇಗಿದೆ, ಹೇಗೆ ಜೀವನ ಸಾಗಿಸುತ್ತಿದ್ದಾರೆ, ಇವರ ಕಣ್ಣೀರಿನ ಕತೆ ಏನೆಂಬುದನ್ನು ಒಮ್ಮೆ ನೋಡೋಣ.
ಅಣ್ಣ ನಮಸ್ತೆ ಅಣ್ಣ.
ಸಮಯ
ಡ್ರಾಮಾಗಳು ಮುಗಿಸೋದು, ಬೆಳಗ್ಗೆಲ್ಲ ನಿದ್ದೆ ಹೊಡೆಯೋದು, ಮಧ್ಯಾಹ್ನಕ್ಕೆ ಎದ್ದು ಕತ್ತು ಕತ್ತಿಲ್ಲ ಕಣ್ಣು.
ಭಾರತದ ಸಂಸ್ಕೃತಿಯ ಪ್ರತೀಕ ಆಗಿರ್ತಕ್ಕಂಥ ಕಲಾವಿದರು ತಮ್ಮ ಜೀವನದಲ್ಲಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಅವರ ಹತ್ರ ತರಬೇತಿ ಪಡೆದು ತಮ್ಮ ಜೀವನವನ್ನು ಕಲೆಗೆ ಮುಡುಪಾಗಿಟ್ಕೊಂಡು ಹಾಗೆ ಆ ಕಲೆಯಿಂದಲೇ ಬದುಕು ಕಟ್ಕೊಂಡು ಹಲವಾರು ಸಾವಿರಾರು ಜನ ಕಲಾವಿದರು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಸೊ ಅಂಥ ಕಲಾವಿದರಲ್ಲಿ ಒಂದು ಕಾಲದಲ್ಲಿ ಕೊಪ್ಪ ವೆಂಕಟಸ್ವಾಮಿ ಅಂದರೆ ಇಡೀ ರಾಜ್ಯದಲ್ಲೇ ನಾಲ್ಕಾರು ಜಿಲ್ಲೆಗಳಲ್ಲಿ ಹೆಸರು ಮಾಡಿರ್ತಕ್ಕಂಥ ತಬಲಾ ವಿದ್ವಾನರಾಗಿದ್ದರು. ಅಂಥ ಕಲಾವಿದರ ಬದುಕು ಇವತ್ತು ಯಾವ ಮಟ್ಟಕ್ಕಾಗಿದೆ ಅಂದರೆ ಅದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ಅವರ ಒಂದು ಪರಿಚಯ, ಅವರ ಈ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ನಾನು ಇವತ್ತು ಜಿಗಣಿ ಬನ್ನೇರುಘಟ್ಟ ರಸ್ತೆಯಲ್ಲಿ ಕೊಪ್ಪ ಗೇಟಲ್ಲಿ ಒಂದು ತಬಲಾ ರಿಪೇರಿ ಮಾಡ್ತಕ್ಕಂಥ ಅಂಗಡಿ ಇದೆ. ತಬಲಾನ ಹೊಸದಾಗಿ ತಯಾರು ಮಾಡ್ತಾರೆ, ರಿಪೇರಿನೂ ಕೂಡ ಮಾಡಿಕೊಡ್ತಾರೆ. ಒಂದು ಕಾಲದಲ್ಲಿ ಹೆಸರುವಾಸಿ ತಬಲಾ ಕಲಾವಿದರಾಗಿದ್ದರು. ಸಮಯ ಸಂದರ್ಭ ಪರಿಸ್ಥಿತಿ ಮನುಷ್ಯನ ಏನೇನೋ ಮಾಡಿಸ್ಬಿಡುತ್ತೆ. ಆರೋಗ್ಯ ಅನ್ನೋದು ಒಂದೇ ಸರಿಗಿರಲ್ಲ. ಆ ನಿಟ್ಟಿನಲ್ಲಿ ವೆಂಕಟಸ್ವಾಮಿಯವ್ರನ್ನ ಇವತ್ತು ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್ ಸರ್ ಈಗ ತಮಗೆ ಈ ರೀತಿ ಆಗಲಿಕ್ಕೆ ಏನು ಕಾರಣ, ಏನಾಯಿತು ಸರ್?
ನಮಸ್ಕಾರ ಸರ್. ಸರ್, ಅದು ಗ್ಯಾಂಗ್ರೀನ್ ಆಗೋಯ್ತು.
ಹ್ಞೂ
ಗ್ಯಾಂಗ್ರೀನ್ ಆಗಿಬಿಟ್ರೆ ಎಲ್ಲೆಲ್ಲ ಹೋಗಿ ತೋರಿಸ್ದೆ, ಎಲ್ಲಿ ತೋರಿಸ್ತಾರೂ ಏನು ಮೇಲೆ ಚಿತ್ರದುರ್ಗ ಎಲ್ಲ ಹೋಗಿದ್ದೆ,
ಸರ್ ಸರ್
ಹ್ಞೂ
ಅಲ್ಲಿ ಕೂಡ ಬ್ಯಾಂಡೇಜ್ ಹಾಕಿ ಏನೋ ಮದ್ದು ಹಾಕಿದ್ರು, ಅಲ್ಲಿ ಆಗಲಿಲ್ಲ.
ಹ್ಞೂ
ಆಮೇಲೆ ಹೊಸಕೋಟೆಗೆ ಬಂದೆ, ಅಲ್ಲಿ ಮಿಷಿನ್ ಹಾಸ್ಪಿಟ್ಲು, ತಿರ್ಗಾ ಗುಟ್ಟಿ ದಂಡಪಾಳ್ಯ ಹತ್ರ ಒಂದು ಹಾಸ್ಪಿಟ್ಲ್ ಐತೆ, ಹಾಂ ಅಲ್ಲಿಗೆ ಹೋಗಿದ್ದೆ, ಅಲ್ಲೇ ಆಗೋದಿಲ್ಲ ಅಂದರು.
M E J medical college. ಹ್ಞೂ
ಅಲ್ಲಿಂದ ಇಲ್ಲಿ ಕನಕಪುರ ಹತ್ರಕ್ಕೆ ಇಲ್ಲಿಗೆ ಒಂದು ಹಾಸ್ಪಿಟ್ಲ್ಗೆ ಹೋದೆ, ಅಲ್ಲಿ ಒಂದು ವಾರ ಇದ್ದೆ. ಆಮೇಲೆ ಇಲ್ಲಿದ್ದಿದ್ದು ಇಲ್ಲಿಗೆ ಬಂದುಬಿಡ್ತು,
ಪಾದದಿಂದ ಸ್ವಲ್ಪ ಮಧ್ಯದ ಕಾಲಕ್ಕೆ ಬಂತು, ಮೀನು ಕಂಡದ ಹತ್ರ ಬಂತು.
ಮೇಲೆ ಹ್ಞೂ ಇಲ್ಲಿ ಹ್ಞೂ ಇಲ್ಲಿಗೆ ಬಂದುಬಿಡ್ತು.
ಹಾಂ ಹ್ಞೂ ಹ್ಞೂ
ಇಲ್ಲಿಗೆ ಬಂದಮೇಲೆ ಅವ್ರು ಆಗೋದಿಲ್ಲ, ನೀನು ರಾ ಜಯದೇವಕ್ಕೆ ಹೋಗ್ಬಿಡು ಅಂದರು.
ಹ್ಞೂ
ಜಯದೇವಕ್ಕೆ ಬಂದರೆ ಅಲ್ಲೇ ಒಂದು ಇಪ್ಪತ್ತೈದು ಜನ ನನ್ನ ಕಾಯಿಲೆಯವರು ಇದ್ದರು, ಆಗೋದಿಲ್ಲಪ್ಪ ಇಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವು ನಾರಾಯಣ ಹೃದಯಕ್ಕೆ ಹೋದೆ, ನಾರಾಯಣ ಹೃದಯಕ್ಕೆ ಹೋಗ್ಬಿಟ್ಟು ಇಲ್ಲಿಗೆ ಬಂದುಬಿಡ್ತು ಸರ್.
ಹ್ಞೂ
ಅಲ್ಲಿಂದ ಅವರು ನನ್ನ ಶುಗರು ಕಡಿಮೆನೆ, ನೂರು ಐವತ್ತು ನೂರು ಮೂವತ್ತು ಇತ್ತು.
ಹ್ಞೂ
ಆಮೇಲೆ ನಿಂಗೆ ಬ್ಲಡ್ ಸರ್ಕ್ಯುಲೇಷನ್ ಇಲ್ಲಪ್ಪ ಅಂತೇಳ್ಬಿಟ್ಟು ಇಲ್ಲಿ ಆಪ್ರೇಷನ್ ಮಾಡಿದ್ರು. ಇಲ್ಲಿ ಆಪ್ರೇಷನ್ ಮಾಡಿ ಇದ್ರಿಗೆ ಬಿಟ್ಟು ಬ್ಲಡ್ಡು ಹಾಂ ಸಕ್ಸಸ್ ಆಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿ ಸರ್, ಇಲ್ಲಿಗೆ ಸೈಡ್ಕ ಇಲ್ಲಿಗೆ ಸೈಡ್ಕ ಕಾಲು ಎತ್ಬಿಟ್ರು ಸರ್.
ಹ್ಞೂ ಹೀಗಾಯಿತು. ಈಗ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಲ್ಲ, ಸಂಪಾದನೆ ಇಲ್ಲ ಜೀವನಕ್ಕೆ.
ಹ್ಞೂ ಸರ್.
ಏನು ಮಾಡ್ತಾಯಿದ್ದೀರಿ ಸರ್ ಈಗ ಬದುಕಿಗೆ ಏನು ಮಾಡ್ತಾ?
ಅದೇ ಸರ್, ಹಿಂಗೇನನ್ನ ಕೆಲಸ ಬಂದರೆ ಮಾಡೋದು, ಮಾಡಿ ಏನೋ ಜೀವನ ಮಾಡ್ಕೊಂಡು ಇರೋದು. ನಮ್ಮ ಹೆಂಗಸ್ರಿಗೂ ಜೀವಕ್ಕೆ ಚೆನ್ನಾಗಿಲ್ಲ, ಯಾರು ಮಕ್ಕಳು ಯಾರು ನೋಡ್ತಾ ಇಲ್ಲ, ಯಾವ ಮಕ್ಕಳು ನೋಡ್ತಾ ಇಲ್ಲ.
ಕಲೆಯನ್ನು ನಂಬಿಕೊಂಡು ಏನೊಂದು ತಬಲಾ ನುಡಿಸ್ಕೊಂಡು ನಾಟಕ, ಹರಿಕತೆ, ಈ ಥರ ಸಂಗೀತ ಕಾರ್ಯಕ್ರಮಗಳು ಅದರಲ್ಲಿ ಬದುಕು ಕಟ್ಕೊಂಡಿದ್ರು. ಕಾರಣಾಂತರದಿಂದ ಕಾಲಿಗೆ ಬೆರಳಲ್ಲಿ ಸ್ಟಾರ್ಟ್ ಆಗಿದ್ದು ಗ್ಯಾಂಗ್ರೀನು ಮಂಡಿವರೆಗೂ ಕಾಲು ತೆಗೆದಾಕುವಂಥ ಪರಿಸ್ಥಿತಿ ಬಂತು. ಎಷ್ಟು ಖರ್ಚಾಯಿತು ಸರ್ ಸುಮಾರು ಆಸ್ಪತ್ರೆ ಆಸ್ಪತ್ರೆಗೆ ಎಷ್ಟು ಖರ್ಚಾಯಿತು?
ಏನು ಸರ್? ಆಯ್ತು ಸರ್, ಒಂದು ಒಂದು ಎಲ್ಲ ಸೇರಿ ಒಂದು ಎಂಟು ಲಕ್ಷ ಆಗೋಯ್ತು.
ಎಂಟು ಲಕ್ಷ. ಎಷ್ಟು ದಿನ ಹಾಸ್ಪಿಟ್ಲಲ್ಲಿ ಇದ್ರಿ ಸರ್ ನೀವು? ಎಷ್ಟು ದಿನ ಮನೇಲಿ ಮಲಗಿದ್ರಿ? ಹಾಸ್ಪಿಟ್ಲಲ್ಲಿ ಎಷ್ಟು ದಿವಸ ಚಿಕಿತ್ಸೆ ತಗೊಂಡ್ರಿ?
ಮನೇಲಿ ಮಲಗಲಿಲ್ಲ ಸರ್, ಎಲ್ಲ ರೌಂಡ್ ಹೊಡೆದಿದ್ದೆ ನನ್ನ ಕೆಲಸ, ಮೇಲಾಗಲಿ ಮೇಲಾಗಲಿ ಅಂತ. ಚಿತ್ರದುರ್ಗ ಎಲ್ಲ ಹೋಗಿದ್ನಲ್ಲ, ಅಲ್ಲಿ ಕೂಡ ಬ್ಯಾಂಡೇಜ್ ಹಾಕಿದ್ರು, ನಾಟಿ ಮದ್ದು ಕಟ್ಬಿಟ್ಟು ಏನು ಮಾಡಿಸ್ಲಿಲ್ಲ ಸರ್.
ಇದಕ್ಕೆ ಯಾವುದು ಇನ್ಶೂರೆನ್ಸು ಅದು ಇದು ಏನು ಮಾಡಿಸಿಲ್ಲ ಸರ್?
ನಮ್ಮ ಕ ಇದು ಕೂಡ ಇಲ್ಲ ಸರ್, ಯಾವುದು ಮಾಸಾಸನ ಬರ್ತೈತಲ್ಲ ಅದು ನಾವು ಮಾಡಿಸ್ಲಿಲ್ಲ.
ಹ್ಞೂ ಎಷ್ಟು ಸರ್ ವಯಸ್ಸು ಇವಾಗ ನಿಮಗೆ?
ನನ್ಕ ಎಪ್ಪತ್ತೈದು ಆಗತ್ತೆ ಸರ್.
ಇಪ್ಪತ್ತೈದು ವರ್ಷ. ತಬಲಾ ಮಾಡೋದು ಮಾರಾಟ ಮಾಡೋದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಏನೂ ಇಲ್ಲ.
ಈ ಆಸ್ಪತ್ರೆ ಖರ್ಚಿಗೆ ಏನು ಮಾಡ್ಕೊಂಡ್ರಿ ಸರ್? ಎಂಟು ಲಕ್ಷ ಆಯಿತು ಅಂದರೆ ಏನು ಮಾಡ್ಕೊಂಡ್ರಿ?
ಅದು ಸ್ವಲ್ಪ ಚೀಟಿಗಳು ಹಾಕ್ಕೊಂಡಿದ್ದೆ, ಆ ಚೀಟಿಗಳು ಎಲ್ಲ ಎತ್ಬಿಟ್ಟೆ.
ಹ್ಞೂ
ಆಮೇಲೆ ನಾನು ಕ್ಯಾಶ್ ಒಂದು ಎರಡು ಲಕ್ಷ ಮಾಡ್ಕೊಂಡಿದ್ದೆ, ಅದು ಖರ್ಚಾಯಿತು. ಆಮೇಲೆ ಕಾರು ಓಮ್ನಿ ಕಾರ್ ಮಡಗಿದ್ದೆ, ಎರಡು ಲಕ್ಷ ಹತ್ತು ಸಾವಿರಕ್ಕೆ ಮಾಡಿಬಿಟ್ಟೆ ಅದನ್ನು.
ಸಾಲ ಮಾಡಿದ್ದೀರ? ಹ್ಞೂ
ಅದು ಖರ್ಚಾಗೋಯ್ತು. ಎಲ್ಲ ಏನೂ ಇಲ್ಲ ಬಂಡವಾಳ.
ಸಾಲನೂ ಮಾಡಿ ಮಾಡ್ಕೊಂಡಿದ್ದೀರಾ?
ಸಾಲ ಒಂದೆರಡು ಲಕ್ಷ ಸಾಲ ಐತೆ, ಅದಕ್ಕೆ ಬಡ್ಡಿ ಗಿಡ್ಡಿ ಕಟ್ಕೊಂಡು ಹಂಗೆ ಇದು ಮಾಡ್ಕೊಂಡಿದ್ವಿ.
ವೀಕ್ಷಕರೇ, ಈ ಕಲಾವಿದರಿಗೆ ಆರೋಗ್ಯ ಕೆಡೋದಕ್ಕೆ ಮೇಯ್ನ್ ಏನು ಕಾರಣ ಅಂದರೆ ರಾತ್ರಿ ನಿದ್ರೆ ಕೆಡಬೇಕು, ಬೆಳಗ್ಗೆ ನಿದ್ರೆ ಮಾಡೋದು, ಮತ್ತೆ ಇನ್ನೊಂದು ಪ್ರೋಗ್ರಾಮ್ ಇರ್ತದೆ. ಪ್ರೋಗ್ರಾಮ್ ಇದ್ದರೆ ಜನ ಇಷ್ಟಪಟ್ಟು ಕರೀತಾರೆ, ಕಲಾವಿದ ನೀವೇ ಬರ್ಬೇಕು ನಮ್ಮ ಕಾರ್ಯಕ್ರಮಕ್ಕೆ ಅಂತ ಕರೀತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಒಂದು ಕಡೆ ಹಣ ಸಂಪಾದನೆ ಆಗುತ್ತೆ, ಒಂದು ಕಡೆ ಒಂದು ಕಡೆ ಕಲಾವಿದರನ್ನ ಕೈ ಬಿಡೋದು ಬೇಡ ಅಂತ ಒಂದು ಕಡೆ ಇದನ್ನೆಲ್ಲ ಮಾಡಿಕೊಂಡು ಈ ಒಂದು ಕಲೆ ತೊಡ್ಕೊಂಡಾಗ ಈ ಶುಗರು, ಬಿ ಪಿ ಸ್ಟಾರ್ಟ್ ಆಗಿ ಯಾವಾಗಲೂ ಕುತ್ಕೊಂಡೇ ನುಡ್ಸೋದ್ರಿಂದ ಪೈಲ್ಸ್ ಬರ್ತದೆ, ಇನ್ನಿತರ ಸಮಸ್ಯೆಗಳು, ರಕ್ತ ಸಂಚಾರ ಆಗಲ್ಲ, ನರಗಳ ಸಮಸ್ಯೆ ಆಗುತ್ತೆ, ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ ಕಲಾವಿದರಿಗೆ. ಅದರಲ್ಲಿ ಯಾರಿಗೂ ಆ ರೀತಿಯ ಅನ ಅನಾರೋಗ್ಯ ಆಗೋದು ಬೇಡ, ಅನಾಹುತ ಆಗೋದು ಬೇಡ. ನಮ್ಮ ವೆಂಕಟಸ್ವಾಮಿ ಸರ್ಗೆ ಈಗ ಆಪರೇಷನ್ ಮಾಡಿ ಕಾಲು ತೆಗ್ದಿದ್ದಾರೆ. ಅವರೆಲ್ಲೂ ಆಚೆ ಕಡೆ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಲ್ಲ, ಕುತ್ಕೊಂಡಿದ್ದ ಕಡೆನೇ ಇರ್ತಾರೆ. ಇವ್ರಿಗೆ ನೆರವಿನ ಹಸ್ತ ಬೇಕಾಗಿದೆ. ಸೊ ದಯಮಾಡಿ ಈ ವಿಡಿಯೋದಲ್ಲಿ ಒಂದು ನಂಬರ್ ಹಾಕಿರ್ತೀವಿ, ಅವ್ರ ಅಕೌಂಟ್ ನಂಬರ್ ಹಾಕಿರ್ತೀವಿ, ಫೋನ್ಪೇ ನಂಬರ್ ಹಾಕಿರ್ತೀವಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಕರ್ನಾಟಕದಲ್ಲಿ ಏಳು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಕೋಟಿ ಕಲಾವಿದರು ಅಂದ್ಕೊಳ್ಳಿ, ಐವತ್ತು ಲಕ್ಷ ಕಲಾವಿದರು ಇದ್ದಾರೆ ಅಂದ್ಕೊಳ್ಳಿ, ಒಂದೊಂದು ರೂಪಾಯಿ ಹಾಕಿದ್ರು ಕೂಡ ಐವತ್ತು ಲಕ್ಷ ಆಗುತ್ತೆ. ನಾವೇ ಮುಂದೆ ನಿಂತು ಇಂಥ ಕಲಾವಿದರಿಗೆ ಒಂದು ನೆರವಿನ ಹಸ್ತ ಚಾಚಬೇಕು, ಸಹಾಯ ಮಾಡಬೇಕು, ಅವ್ರ ಬದುಕಿಗೆ ಒಂದು ಆಸರೆ ಆಗಬೇಕು. ನೆರವಿನ ಹಸ್ತ ಚಾಚೋದ್ರ ಜೊತೆಗೆ ಇಲ್ಲಿ ಒಂದಷ್ಟು ವಾದ್ಯ ಪರಿಕರಗಳು ಸಿಗ್ತವೆ. ತಬಲಾ, ಮೃದಂಗ, ನಗಾರಿ, ಹಾಗೆ ತಮಟೆ.
ಕೆಂಬಾಳ,
ಏನೇನು ಮಾಡ್ತೀರಾ ನೀವು ಹೇಳಿ ಸರ್?
ತಮಟೆ, ಆಮೇಲೆ ಇದು ಟ್ಯಾಂಗೋ, ಬ್ಯಾಂಗೋ, ಇದೆಲ್ಲ ಮಾಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಸೊ ಇವೆಲ್ಲ ಸಿಗುತ್ತೆ. ಎಲ್ಲಿ ತಗೊಂಡ್ರು ಕೂಡ ನಾವು ಹಣ ಕೊಟ್ಟು ತಗೊಳ್ತೀವಿ. ಇಲ್ಲಿ ಬಂದು ಹೋಗೋದಕ್ಕೆ ಸ್ವಲ್ಪ ನಮ್ಗೆ ಕಷ್ಟ ಆಗ್ಬೋದು. ಆದರೂ ಕೂಡ ನಾವು ಇಂಥವ್ರ ಹತ್ರ ಖರೀದಿ ಮಾಡಿದಾಗ ಇವ್ರಿಗೊಂದು ಬದುಕಿಗೊಂದು ಆಸರೆ ಆಗ್ತದೆ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋ ನೋಡ್ಕೊಂಬಂದ್ರೆ ಸ್ವಲ್ಪ ಡಿಸ್ಕೌಂಟ್ ರೇಟಲ್ಲೂ, ನಾವು ಡಿಸ್ಕೌಂಟ್ ಇರೋದು ತಗೊಳ್ಳೋದು ಬೇಡ, ಆದರೂ ಕೂಡ ದೂರದಿಂದ ಬರ್ತೀರಾ ಅಂತ ಸ್ವಲ್ಪ ಡಿಸ್ಕೌಂಟ್ ರೇಟಲ್ಲೂ ಕೂಡ ಇವರು ಈ ಪರಿಕರಗಳನ್ನ ಮಾಡ್ತಾರೆ, ಮಾಡಿಕೊಡ್ತಾರೆ.
ಮಾಡ್ತೀನಿ ಸರ್, ಮಾಡ್ತೀನಿ.
ದಯವಿಟ್ಟು ಇವರಿಗೆ ನೆರವಿನ ಹಸ್ತ ಚಾಚಿ. ಇನ್ನೊಂದು ದೊಡ್ಡ ಉಪಕಾರ ಅನ್ನೋದು, ಯಾರು ಇವಾಗ ಏನು ಹೇಳಿದ್ವಿ ವಾದ್ಯಗಳೆಲ್ಲ ತಗೊಳ್ಬೇಕಾದ್ರೆ ಇಂಥವ್ರ ಹತ್ರನೇ ತಗೊಳ್ಳಿ ಅಂತ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಡ್ತೀವಿ.
ನನ್ನ ಮಗಳು ಮಾತ್ರ ತುಂಬ ಸಹಾಯ ಮಾಡಿದ್ರು ಸರ್. ಆಯಮ್ಮನ ಸ್ವಲ್ಪ ಹಿಂದೆ ಓಡಾಡ್ಕೊಂಡು ಇದು ಮಾಡಿಕೊಂಡು ನನ್ನ ಮಗಳು ನನ್ನ ಬೆನ್ನಿಂದ ಕಾದ್ಕೊಂಡು ನನ್ಗೆ ತುಂಬ ಸಹಾಯ ಮಾಡಿದ್ರು ಮಗಳು.
ತಂದೆ ತಾಯಿಯೇ ದೇವರು ಅಂತಾರೆ. ಸೊ ಎಷ್ಟೋ ಜನ ತಂದೆ ತಾಯಿಗಳು ಮಕ್ಕಳು ಪಡಿಬೇಕಾದ್ರೆ ಅವರು ಮದುವೆ ಆಗಿರೋ ಹೊಸರಲ್ಲಿ ಮಕ್ಕಳಾಗಿಲ್ಲ ಅಂತ ಹತ್ತಾರು ವರ್ಷಗಳ ಕಾಲ ದೇವ್ರಿಗೆ ಹರಕೆ ಕಟ್ಟೋದು, ದೇವಸ್ಥಾನಕ್ಕೆ ಹೋಗೋದು, ಎಲ್ಲೋ ನಾಟಿ ಔಷಧಿ ತಗೊಳ್ಳೋದು, ಹಾಸ್ಪಿಟ್ಲಿಗೆ ಹೋಗೋದು, ಇದನ್ನೆಲ್ಲ ಮಾಡಿ ಮಕ್ಕಳು ಪಟ್ಟಿರ್ತಾರೆ. ಆದರೆ ಎತ್ತು ಮಕ್ಕಳು ನಮಗೂ ನಾಳೆ ವಯಸ್ಸಾಗುತ್ತೆ, ನಾವು ತಂದೆ ತಾಯಿಗಳಾಗ್ತೀವಿ ಅನ್ನೋದು ಅರಿವಿರುತ್ತೋ ಇಲ್ವೋ ಗೊತ್ತಿಲ್ಲ. ಯಾರೂ ಕೂಡ ತಂದೆ ತಾಯಿಗಳನ್ನ ಕಡೆಗಣಿಸ್ಬೇಡ್ರಿ. ವಯಸ್ಸಾಗಿರೋ ಕಾಲದಲ್ಲಿ ಮುಪ್ಪಿನಲ್ಲಿ ಅವ್ರ ಕೈಲಾಗದ ಟೈಮಲ್ಲಿ ಅವ್ರಿಗೆ ಆಸರೆ ಆಗಬೇಕು, ಅವ್ರನ್ನ ಕಾಪಾಡಬೇಕು, ರಕ್ಷಣೆ ಮಾಡಬೇಕು, ಪೋಷಣೆ ಮಾಡಬೇಕು, ಸಲಹಬೇಕು. ಅವ್ರಿಗೆ ಅಂತ್ಯ ಸಂಸ್ಕಾರಗಳನ್ನ ಮಾಡ್ತಕ್ಕಂಥದ್ದು ಮಕ್ಕಳ ಕರ್ತವ್ಯ. ಸಾಕಿ ಸಲಹಿ ಅಂತ್ಯ ಸಂಸ್ಕಾರ ಮಾಡ್ತಕ್ಕಂಥದ್ದು. ದಯವಿಟ್ಟು ಯಾರೆಲ್ಲ ಮಕ್ಕಳಿದ್ದೀರಾ, ನಿಮ್ಮ ತಂದೆ ತಾಯಿಗಳು ಪಡಿ ಇರ್ತಕ್ಕಂಥ ಮಕ್ಕಳು ಅವ್ರ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ. ಯಾವ ಕಲಾವಿದರು ಕೂಡ ಇಂಥ ಕಷ್ಟ ಬರೋದು ಬೇಡ.
ಇವ್ರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಆತ್ಮ ಸ್ಥೈರ್ಯ ಕೊಡಲಿ ಅಂತ ಹೇಳ್ತಾ, ದಯಮಾಡಿ ಕರ್ನಾಟಕದ ಜನತೆ ಆಗಲಿ, ಕಲಾವಿದರಾಗಲಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಇವ್ರಿಗೆ ನವೀನ ಹಸ್ತ ಚಾಚಬೇಕು. ಹಾಗೆ ಇವ್ರು ತಯಾರು ಮಾಡ್ತಕ್ಕಂಥ ತಬಲಾ, ಮೃದಂಗ, ಡೊಳ್ಳು, ನಗಾರಿ, ಬ್ಯಾಂಡ್ ಸೆಟ್ಟು, ಬ್ಯಾಂಗು, ಕಾಂಗೋ ಎಲ್ಲ ಇವ್ರ ಹತ್ರ ಸಿಗ್ತವೆ. ಬೇರೆ ಕಡೆ ತಗೊಳ್ಳೋ ಇವ್ರ ಹತ್ರ ತಗೊಳ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅಕೌಂಟ್ ನಂಬರ್ ಹಾಕಿರ್ತೀವಿ, ಫೋನ್ಪೇ ನಂಬರ್ ಹಾಕಿರ್ತೀವಿ. ಸಾಧ್ಯ ಆದರೆ ಅಕೌಂಟ್ಗೆ ಹಾಕಿ, ಇಲ್ಲಾಂದರೆ ಫೋನ್ಪೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಇಲ್ಲಿರ್ತಕ್ಕಂಥ ಈ ವ್ಯಕ್ತಿ ಕೊಪ್ಪದ ವೆಂಕಟಸ್ವಾಮಿ ಅಂತ ಹೇಳ್ಬಿಟ್ಟು ಒಳ್ಳೆಯ ತಬಲಾ ವಾದಕರು. ಹಿಂದೆ ಸುಮಾರು ಒಂದು ಇಪ್ಪತ್ತು ದಶಕಗಳ ಹಿಂದೆ ಕೊಪ್ಪದ ವೆಂಕಟಸ್ವಾಮಿ ಅಂತಂದರೆ ಎಲ್ಲ ಕಡೆಯಲ್ಲೂ ಒಳ್ಳೆಯ ಪ್ರಸಿದ್ಧಿ, ಒಳ್ಳೆಯ ಹೆಸರು ಪಡಿತಿರ್ತಕ್ಕಂಥ ಒಬ್ಬ ಕಲಾವಿದ, ತಬಲಾ ವಾದಕ. ಆದರೆ ಈಗ ವಯಸ್ಸಾಗಿ ಅನಾರೋಗ್ಯ ಕಾರಣ ಅವರಿಗೆ ಗ್ಯಾಂಗ್ರಿಂಗ್ ಆಗಿ ಕಾಲು ತೆಗೆದಾಕಿದ್ದಾರೆ. ತೊಡೆ ಭಾಗದಲ್ಲಿ ಭಾಗ ಗಂಟ ತೆಗೆದು ತೆಗೆದಿದ್ದಾರೆ. ಆದರೆ ನನ್ನ ನಾಟಕಗಳು ಅಥವಾ ಹಲವಾರು ನನ್ನಂಥ ನಾಟಕ ನಿರ್ದೇಶಕರ ನಾಟಕಗಳಿಗೆ ನುರಿತವಾದ ತಬಲಾ ವಾದಕರನ್ನು ವಾದನವನ್ನು ನುಡಿಸಿರ್ತಾರೆ. ಆದರೆ ಪರಿಸ್ಥಿತಿ ಭಗವಂತ ಈ ರೀತಿ ಮಾಡಿಟ್ಟಿದ್ದಾನೆ. ಕಲಾ ಬಂಧುಗಳು ತಾವು ಕನಿಕರ ಇಟ್ಟು ಇಂಥ ಕಲಾವಿದರಿಗೆ ನಮಗೆ ಮುಂದೇನು ಕಾದಿದೆಯೋ ಬಲ್ಲವರು ಯಾರು? ಆದ್ದರಿಂದ ಇಂಥ ಒಂದು ಕಲಾ ಒಂದು ಕಲಾವಿದನಿಗೆ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ತಾವು ಏನಾದರೂ ತಮ್ಮ ಮನಸ್ಸಿನ ಒಂದು ಭಾವನೆಗಳನ್ನು, ಈತನ ಒಂದು ಪ ಪರಿಸ್ಥಿತಿಯನ್ನು ಅರಿತು ಕಲಾ ಸೇವೆಯನ್ನು ಒಂದು ಉಳಿಸೋ ಒಂದು ಲೆಕ್ಕದಲ್ಲಿ ಅವರಿಗೆ ಸಹಾಯ ಧನವಾಗಿ ಏನಾದರೂ ಆರ್ಥಿಕವಾದ ಸಹಾಯ ಮಾಡಬೇಕಾಗಿ ನಾನು ಎಲ್ಲ ಕಲಾವಿದರ ಪರವಾಗಿ ಕೋರ್ಕೊಳ್ತಾ ಇದ್ದೇನೆ.